ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಯುವಕನೋರ್ವ ಮನನೊಂದು ಸಾವಿಗೆ ಶರಣು. ತಾನು ಕೆಲಸ ಮಾಡುತ್ತಿದ್ದ ಲಾಡ್ಜಿನಲ್ಲೇ ಸಾವಿಗೆ ಶರಣಾದ ಯುವಕ. ಕುಟುಂಬದವರಿಗೆ ಸಾಂತ್ವನ ಹೇಳಿದ ಸಚಿವ ಮಾಂಕಾಳು ವೈದ್ಯ. ಭಟ್ಕಳ ತಾಲೂಕಿನ ಹೆಬ್ಳೆ ಹೊನ್ನೆಗಂದೆ ಸಂದೀಪ್ ತಿಮ್ಮಯ್ಯ ನಾಯ್ಕ್ ಎಂಬ ಯುವಕನೋರ್ವ ಮನನೊಂದು ಸಾವಿಗೆ ಶರಣಾದ ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಈ ಯುವಕ ಭಟ್ಕಳದ ಆಲ್ಮನಲ್ ಲಾಡ್ಜಿನಲ್ಲಿ ಸಂಜೆ 7ರಿಂದ ಬೆಳಿಗ್ಗೆ 7ರ ತನಕ ಕೆಲಸ ಮಾಡುತ್ತಿದ್ದು, ಬೆಳಗ್ಗೆ ಖಾಸಗಿ ಸೊಸೈಟಿಯೊಂದರಲ್ಲಿ ಕೆಲಸ ನಿರ್ವಹಿಸುತ್ತಿದ್ದನು. ಎಂದಿನಂತೆ ಗುರುವಾರ ಸಂಜೆ ಕೆಲಸಕ್ಕೆ ಬಂದವನು ಶುಕ್ರವಾರ ಬೆಳಿಗ್ಗೆ 7ಕ್ಕೆ ಮನೆಗೆ ತೆರಳಿದ್ದಾನೆ. ಪುನಃ ಈತನು ಲಾಡ್ಜಿಗೆ ಬಂದು ನೇಣಿಗೆ ಶರಣಾಗಿದ್ದಾನೆ ಎಂದು ತಿಳಿದು ಬಂದಿದೆ. ಸುದ್ದಿ ತಿಳಿದ ತಕ್ಷಣ ಸಚಿವ ಮಂಕಾಳು ವೈದ್ಯರು ಆಸ್ಪತ್ರೆಗೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನವನ್ನು ಹೇಳಿದ್ದಾರೆ ಮತ್ತು ಮೃತದೇಹವನ್ನು ಪೋಸ್ಟ್ ಮಾರ್ಟಮ್ಮಿಗೆ ಅಳವಡಿಸಿ ಕೂಡಲೇ ಕುಟುಂಬಸ್ಥರಿಗೆ ಹಸ್ತಾಂತರಿಸಬೇಕೆಂದು ಹೇಳಿದ್ದಾರೆ.
ನಿಮ್ಮ ಅನುಕೂಲ.
ಮತ್ತೆ ಅವಾಗ ಕೇಳಬೇಕು ಅಂದಳು ಇಲ್ಲ, ನಿಮ್ಗೆ ಹ್ಯಾಂಡ್ ಓವರ್ ಕೊಟ್ಟ ಮಾತ್ರ.
ಪೋಸ್ಟ್ಮಾರ್ಟಮ್ ಆದ್ಮೇಲೆ ನೀವು ನಿಮ್ಮ ಟೈಮಲ್ಲಿ ರಿಕ್ವಸಿಷನ್ ಕೊಡ್ರು. ಪೊಲೀಸ್ ರಿಕ್ವಸಿಷನ್ ಆಗಿದೆ, ರೆಡಿ ಆಗಿದೆಯಾ?
ಯುವಕನ ಸಾವಿನ ಕುರಿತು ಮೃತನ ಸಹೋದರ ಶೇಖರ ತಿಮ್ಮಯ್ಯ ನಾಯ್ಕ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಸ್ಥಳಕ್ಕೆ ನಗರ ಠಾಣೆಯ ಪಿಎಸ್ಐ ನವೀನ್ ನಾಯ್ಕ್, ಅಧಿಕಾರಿಗಳಾದ ರಮೇಶ್, ನಗರ ಠಾಣೆಯ ಸಿಬ್ಬಂದಿ ದೀಪಕ್ ನಾಯ್ಕ್, ಮದರ್ ಸಾಬಾ ಚಿಕ್ಕೇರಿ, ದೇವು ನಾಯ್ಕ್, ಕಿರಣ್ ಪಾಟೀಲ್, ವಿಜಯ್ ಜಾಧವ್ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. Karaavali Samachara news bureau.